ಅದಕ್ಕೆ ಕೊನೆಯಿಲ್ಲ. ಎಷ್ಟೇ ಜನರನ್ನ ಭೇಟಿಯಾದ್ರು ನಮ್ಮವ್ರು ಯಾರಿಲ್ಲ.
ಬಿಹೇವಿಯರ್.
ಅವರಿವಾಗ ಹೋಗೋದು ಡೇಂಜರ್ ಅಲ್ವಾ? Life is all about good and bad.
ದಯವಿಟ್ಟು ನನ್ ಕ್ಷಮಿಸ್ಬಿಡು. ರೂಲ್ಸಾ? ನಾನು ರೂಲ್ಸ್ ಬ್ರೇಕ್ ಮಾಡಕ್ಕೆ ಇದ್ದೀನಿ. ನೀನ್ ಯಾಕೆ ಸಡನ್ ಬ್ರೇಕ್ ಹಾಕಕ್ ಹೋದೆ? ನೀನ್ ನನ್ ಗಾಬರಿ ಮಾಡ್ತಿದ್ಯಾ?
ಅಮ್ಮ ಕಾಣಿಸ್ತಾ ಇಲ್ಲ ಅಂದ್ರೆ ಏನರ್ಥ?
ಬಾಡಿನ ಡಿಸ್ಪೋಸ್ ಮಾಡ್ಬಿಡೋಣ.
ನಿಮ್ಮ ಮೊಬೈಲ್ಗೆ ಒಂದು ಲಿಂಕ್ ಕಳ್ಸಿದೀನಿ, ಆ ಹುಡುಗಿ ಯಾರು ಅಂತ ಟ್ರ್ಯಾಕ್ ಮಾಡಿ.
ಕಾಡಿತು ಪ್ರಶ್ನೆಗಳು ಹಲವು, ನೀ ಹೋದ ದಾರಿಯ ಕುರಿತು. ಇವಾಗಷ್ಟೇ ನನ್ನ ಜೀವನದ ನಿಜವಾದ ಅನುಭವನ ಪಡಿತಾ ಇದ್ದೀನಿ.
I didn't understand a single word that she told, but her emotions says everything that she is going through.
ನನ್ನ ಒಂಟಿ ಪಯಣದಲ್ಲಿ ಇನ್ನೂ ಸಿಗದೇ ಇರೋ ಪ್ರಶ್ನೆಗೆ ಉತ್ತರ ಹಲವು.
ಸರ್ಪ್ರೈಸ್ ಕೊಡಬೇಕು ಅಂತಿದ್ದೀನಿ, ಹೆಲ್ಪ್ ಮಾಡ್ತೀಯಾ? This is a 26th wonder. Young lady got new wings. This is our tagline for today. ನೀನೇನ್ ಹೇಳ್ತೀಯ ಪಾಯಲ್ ಇದ್ರ ಬಗ್ಗೆ? ಸುಮ್ಮನೆ ಇಟ್ಕೊಂಡ್ರೆ ಕ್ಯಾಮ್ರಾ ರೆಕಾರ್ಡ್ ಆಗಲ್ಲ. ಓ, ಮತ್ತೆ ಮೊದಲಿಂದ ಶುರು ಮಾಡ್ಬೇಕಾ ಪುನಃ?
ಜರ್ನಿ ಅಂಡ್ ಜರ್ನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಹಾರ್ಟ್ಲಿ welcome. ಇದು 62ನೇ ಅದ್ಭುತ. ಇವತ್ತಿನ ಜರ್ನಿ ಹೆಸರು soul meet soul place. Let's go.
Clutch ಬಿಡಿ, ಕ್ಲಚ್ ಬಿಡಿ. ಬಾಡಿ ಟಚ್ ಆಗ್ತಾ ಇದೆ.
ಟಚ್ ಆಗ್ಬಾರ್ದು ಅಂದ್ರೆ ಹೋಗಿ ಲಾರಿ ಕರೀರಿ ಮಾರ್ರೆ.
ನೀನ್ ನಾನ್ ವೆಜ್ ಆರ್ಡರ್ ಮಾಡಿದ್ಯಾ?
ಯಾಕೆ, ನೀನ್ ನಾನ್ ವೆಜ್ ತಿನ್ನಲ್ವಾ?
ಇಲ್ಲಮ್ಮ, ಪ್ಯೂರ್ ವೆಜಿಟೇರಿಯನ್. ಈ ಚಿಕನ್ ಸರಿಯಾಗಿ ಸದ್ದಿಲ್ಲ ಅನ್ಸುತ್ತೆ, ಹೊಟ್ಟೆ ಒಳಗೆ ಕೂತಿದೆ.
ಅದಕ್ಕೆ ಕೊನೆಯಿಲ್ಲ. ಎಷ್ಟೇ ಜನರನ್ನ ಭೇಟಿಯಾದ್ರು ನಮ್ಮವ್ರು ಯಾರಿಲ್ಲ.
ಬಿಹೇವಿಯರ್.
ಅವರಿವಾಗ ಹೋಗೋದು ಡೇಂಜರ್ ಅಲ್ವಾ?
Life is all about good and bad.
ದಯವಿಟ್ಟು ನನ್ ಕ್ಷಮಿಸ್ಬಿಡು.
ರೂಲ್ಸಾ? ನಾನು ರೂಲ್ಸ್ ಬ್ರೇಕ್ ಮಾಡಕ್ಕೆ ಇದ್ದೀನಿ.
ನೀನ್ ಯಾಕೆ ಸಡನ್ ಬ್ರೇಕ್ ಹಾಕಕ್ ಹೋದೆ? ನೀನ್ ನನ್ ಗಾಬರಿ ಮಾಡ್ತಿದ್ಯಾ?
ಅಮ್ಮ ಕಾಣಿಸ್ತಾ ಇಲ್ಲ ಅಂದ್ರೆ ಏನರ್ಥ?
ಬಾಡಿನ ಡಿಸ್ಪೋಸ್ ಮಾಡ್ಬಿಡೋಣ.
ನಿಮ್ಮ ಮೊಬೈಲ್ಗೆ ಒಂದು ಲಿಂಕ್ ಕಳ್ಸಿದೀನಿ, ಆ ಹುಡುಗಿ ಯಾರು ಅಂತ ಟ್ರ್ಯಾಕ್ ಮಾಡಿ.
ಕಾಡಿತು ಪ್ರಶ್ನೆಗಳು ಹಲವು, ನೀ ಹೋದ ದಾರಿಯ ಕುರಿತು. ಇವಾಗಷ್ಟೇ ನನ್ನ ಜೀವನದ ನಿಜವಾದ ಅನುಭವನ ಪಡಿತಾ ಇದ್ದೀನಿ.
I didn't understand a single word that she told, but her emotions says everything that she is going through.
ನನ್ನ ಒಂಟಿ ಪಯಣದಲ್ಲಿ ಇನ್ನೂ ಸಿಗದೇ ಇರೋ ಪ್ರಶ್ನೆಗೆ ಉತ್ತರ ಹಲವು.
ಸರ್ಪ್ರೈಸ್ ಕೊಡ್ಬೇಕು ಅಂತಿದ್ದೀನಿ, ಹೆಲ್ಪ್ ಮಾಡ್ತೀಯಾ? This is a 26th wonder. Young lady got new wings. This is our tagline for today. ನೀನೇನ್ ಹೇಳ್ತೀಯ ಪಾಯಲ್ ಇದ್ರ ಬಗ್ಗೆ?
ಸುಮ್ಮನೆ ಇಟ್ಕೊಂಡ್ರೆ ಕ್ಯಾಮ್ರಾ ರೆಕಾರ್ಡ್ ಆಗಲ್ಲ.
ಓ, ಮತ್ತೆ ಮೊದಲಿಂದ ಶುರು ಮಾಡ್ಬೇಕಾ ಪುನಃ?
ಜರ್ನಿ ಅಂಡ್ ಜರ್ನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಹಾರ್ಟ್ಲಿ welcome. ಇದು 62ನೇ ಅದ್ಭುತ. ಇವತ್ತಿನ ಜರ್ನಿ ಹೆಸರು soul meet soul place. Let's go.
Body touch ಆಗ್ತಾ ಇದೆ.
ಟಚ್ ಆಗ್ಬಾರ್ದು ಅಂದ್ರೆ ಹೋಗಿ ಲಾರಿ ಕರೀರಿ ಮಾರ್ರೆ.
ನೀನ್ ನಾನ್ ವೆಜ್ ಆರ್ಡರ್ ಮಾಡಿದ್ಯಾ?
ಯಾಕೆ, ನೀನ್ ನಾನ್ ವೆಜ್ ತಿನ್ನಲ್ವಾ?
ಇಲ್ಲ, ಪ್ಯೂರ್ ವೆಜಿಟೇರಿಯನ್. ಈ ಚಿಕನ್ ಸರಿಯಾಗಿ ಸತ್ತಿಲ್ಲ ಅನ್ಸುತ್ತೆ, ಹೊಟ್ಟೆ ಒಳಗೆ ಕೂತಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.